ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, welcome back to my channel. ನಾನು ನಿಮ್ಮ ಶ್ವೇತಾ ಗುಬ್ಬಿಯಿಂದ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಸೋಮವಾರದ ಬ್ಲಾಗ್. ಬೆಳಗ್ಗೆಯಿಂದ ಸ್ವಲ್ಪ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ ಆಯಿತು. ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಮಾಡಿದ್ದೀನಿ ನೋಡಿ. ಮೇಲ್ಗಡೆ ಪೋರ್ಷನ್ ಎಲ್ಲವೂ ಕೂಡ ಒಂದು ಸ್ಟೀಲ್ ಹೆಣಿನ ಹಾಕ್ಕೊಂಡು ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಸೊ ಸುಸ್ತಾಗೋಯ್ತು ಕೆಲಸ ಮಾಡೋ ಅಷ್ಟರಲ್ಲಿ, ಆದರೂ ಪರವಾಗಿಲ್ಲ, ಎಲ್ಲ ಮುಗಿಸಿ ಇವಾಗ ಸ್ನಾನ ಪೂಜೆ ಎಲ್ಲ ಮುಗಿಸಿ ಬ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗಿನ ಒಂದು ಸ್ವಲ್ಪ ಬ್ಲಾಗ್ನ ತೊಗೊಂಡಿದ್ದೆ, ತುಂಬ ಏನು ಬ್ಲಾಗ್ನ ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ, ತುಂಬ ಏನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಯಾಕೆ ಅಂತಂದರೆ ಡೈಲಿ ಮನೆ ಕೆಲಸನ ತೋರಿಸ್ತಾ ಇರೋ ಬೋರ್ ಆಗುತ್ತಲ್ವಾ ವ್ಯೂವರ್ಸ್ಗೂ. ಹಾಗಾಗಿ ನಮ್ಮ ಕಣಿಗೆಲೆ ಗಿಡದಲ್ಲಿ ನೋಡಿ ಎಷ್ಟು ಹೂವು ಬಿಟ್ಟಿದೆ ಅಂತ ಅಂದರೆ, ನಾನು ಆ ಕಡೆ ಒಂದು ಸ್ವಲ್ಪ ಹೋಗೋದು ಕಡಿಮೆ, ಇವಾಗ ಎಂತಕ್ಕೋ ಹೋದೆ, ನೋಡಿದ್ರೆ ಹೂವು ಎಷ್ಟೊಂದು ಬಿಟ್ಬಿಟ್ಟಿದೆ ಅಂದರೆ ಇನ್ನೂ ಒಂದು ರಾಶಿ ಇದೆ, ಬಿಸಿಲಲ್ಲಿ ಬಿಡ್ಸೋಕ್ಕಾಗಲ್ಲ ನಿಂತ್ಕೊಂಡು. ಸಂಜೆ ನೋಡೋಣ ಅಂತ ಬಿಟ್ಟಿರೋದನ್ನ ನೋಡೋಕ್ಕಾಗ್ದಲೇ ಇಷ್ಟು ಹೂವನ್ನ ಬಿಡಿಸ್ಕೊಂಬಂದಿದ್ದೀನಿ, ಕಟ್ಟಬೇಕು ಇವಾಗ. ಸೊ ಇದೇನು ಗೊತ್ತಾ, ಈ ಹೂವು ಗಣೇಶನಿಗೆ ತುಂಬ ಪ್ರಿಯ ಅಂತಾರೆ. ಅಂದರೆ ಸಂಕಷ್ಟಿನಲ್ಲಿ ಈ ಹೂಗಳನ್ನೇ ನಾನು ಬಳಸೋವಂಥದ್ದು. ಈ ಹೂವು ಎಷ್ಟು ಶ್ರೇಷ್ಠನೋ ಅಷ್ಟೇ ಡೇಂಜರ್ ಅಂತ ಹೇಳ್ತಾರೆ. ಈ ಹೂವನ್ನ ಅಪ್ಪಿತಪ್ಪಿ ಬಾಯಲ್ಲಿ ಹಾಕ್ಕೊಳ್ಳೋದು ಅಥವಾ ಮಕ್ಳಿಗೆ ಸಿಗಂಗಿಡೋದು, ಮಕ್ಕಳು ಬಾಯಲ್ಲಿ ಹಾಕ್ಕೊಳ್ಳೋದು, ಅಥವಾ ಅಪ್ಪಿತಪ್ಪಿ ಏನಾದರೂ ನಾವು ತಿಂದ್ಬಿಟ್ವಿ ನೋಡ್ದಲೆ, ಅಥವಾ ಇದರಲ್ಲೇ ನೈವೇದ್ಯ ತೋರಿಸೋದು ದೇವ್ರಿಗೆ, ಇದೆಲ್ಲ ಮಾಡಬಾರ್ದು. ಯಾಕೆಂದರೆ ಇದು ತುಂಬ ಹಾರಿಬಲ್ಲು. ಯಾಕೆಂದರೆ ಇದು ಜಾಸ್ತಿ ಪಾಯ್ಸನ್ ಇರುತ್ತಂತೆ ಇದರಲ್ಲಿ. ಎಷ್ಟೊಂದು ವೀಡಿಯೋಗಳಲ್ಲಿ ನೋಡಿದಿರ, ಎಷ್ಟೊಂದು ವೀಡಿಯೋಗಳು ಕೂಡ ವೈರಲ್ ಆಗಿದೆ ಈ ಒಂದು ಹೂವುದು. ಇದನ್ನು ತಿಂದು ಎಷ್ಟೋ ಮಕ್ಕಳು, ಲೇಡೀಸು ಎಲ್ಲ ತೀರೋಗಿದ್ದಾರೆ. ಸೊ ಈ ಥರ ಹೂಗಳು ಏನಾದರೂ ಮನೆ ಹತ್ರ ಇದ್ದರೆ ಬರೀ ದೇವ್ರ ಪೂಜೆಗಷ್ಟೇ ಬಳಸಿ, ಮತ್ತು ನೈವೇದ್ಯ ಹೀಗೆಲ್ಲ ತೀರ್ಥಕ್ಕೆ ಹದ್ದಿ ಹಿಂಗೆಲ್ಲ ತೋರ್ಸೋದಕ್ಕೆ ಹೋಗ್ಬೇಡಿ ಒಂದು. ಆಮೇಲೆ ಇದೇನಾದ್ರು ಹೂವನ್ನ ಕಟ್ಟಿದ್ದಾಗಲಿ ಬಿಡಿಸಿದ್ದಾಗಲಿ ಮಾಡಿದ್ರೆ ನೀಟಾಗಿ ಹ್ಯಾಂಡ್ ವಾಶ್ ಮಾಡ್ಕೊಂಬಿಡಿ. ಕಟ್ಟೋಣ ಅಂತ ಕೂತಿದ್ದೀನಿ. ಇನ್ನು ಇವತ್ತು ಕೊಬ್ಬರಿ ಬೇರೆ ತುರ್ಕೋಬೇಕು, ಅಂದರೆ ಶಿವರಾತ್ರಿ ಹಬ್ಬಕ್ಕೆ ಕೊಬ್ಬರಿ ಎಲ್ಲ ಹೊಡ್ಕೊಂಡು ತುರಿದಿಟ್ಕೊಬೇಕು ಅಂತ ಅಂದ್ಕೊಂಡಿದ್ದೀನಿ. ಅಮ್ಮನ ಮನೇಲಿ ಶಿವರಾತ್ರಿ ಹಬ್ಬದ ದಿವಸ ಮುನಿಯಪ್ಪನ ಮಾಡ್ತಾ ಇದ್ದಾರೆ. ಸೊ ನೋಡೋಣ, ಹೋಗೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ ನಮಗಂತೂ. ಯಾಕೆಂದರೆ ಹಬ್ಬದ ದಿವಸ ಇರೋದ್ರಿಂದ ಸೊ ಇಲ್ಲೇ ಕೆಲಸ ಪೂಜೆ ಇದೆಲ್ಲ ಇರುತ್ತೆ. ಅದರಲ್ಲೂ ಈ ಬಿಸಿಲಲ್ಲಂತೂ ಹೋಗ್ಬೇಕು ಅಂದರೆ ಖಂಡಿತ ಆಗಲ್ಲ. ಮನೆಯವ್ರು ಬರ್ರಿ ಅಂದರೆ ಬಿಸಿಲು ನಾನು ಬರಲ್ಲಪ್ಪ ಅಂತಾರೆ. ಸುಜಿತ್ ಕರ್ಕೊಂಡು ನೀನೇ ಹೋಗು ಅಂತಿದ್ರು. ಈ ಬಿಸಿಲಲ್ಲಿ ಖಂಡಿತ ನನ್ನ ಕೈಲೂ ಆಗಲ್ಲ. ಅಮ್ಮ ಅವ್ರಿಗೆ ಸುಮ್ಮನೆ ಸಿಂಪಲಾಗಿ ಮಾಡಿಬಿಡಿ ಅಂತ ಹೇಳಿದ್ದೀನಿ. ಸೊ ಬೆಳಗ್ಗೆ ದೋಸೆ, ಪಲ್ಯ, ಚಟ್ನಿ ಎಲ್ಲನೂ ಮಾಡಿದ್ದೀನಿ. ಅದರ ಒಂದು ರೆಸಿಪಿನೂ ಕೂಡ ಶೇರ್ ಮಾಡ್ತಾಯಿದ್ದೀನಿ, ನೋಡ್ಕೊಂಬಂದ್ಬಿಡಿ. ಅಲ್ಪ ಸ್ವಲ್ಪ ಕೆಲಸಗಳನ್ನೂ ಮುಗಿಸಿದ್ದೀನಿ ಹಬ್ಬಕ್ಕೆ. ಸೊ ನೀವೆಲ್ಲ ಶಿವರಾತ್ರಿ ಹಬ್ಬಕ್ಕೆ ಏನೇನು ಮಾಡ್ತಿದ್ದೀರಾ ಅಂತ ಕಮೆಂಟ್ ಮಾಡಿ. ತಂಬಿಟ್ಟು ಕೂಡ ಪ್ರಿಪೇರ್ ಮಾಡಬೇಕು, ಮಾಡಿದಾಗ ಖಂಡಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಸೊ ಹಬ್ಬ ಬೇರೆ ಹತ್ರ ಇದ್ದಿದ್ದರಿಂದ ನಿನ್ನೆ ಯಾವುದೋ ಒಂದು ಬ್ಲಾಗ್ ಮಾಡ್ಕೊಳಕ್ಕಾಗಲಿಲ್ಲ, ಸ್ವಲ್ಪ ಕೆಲಸಗಳನ್ನ ಮಾಡ್ಕೊಂಡು ಕೂತ್ಕೊಂಡೆ ಒಂದು. ಆಮೇಲೆ ತುಂಬ ದಿನ ಆಗಿತ್ತು ನಾನ್ ವೆಜ್ ಮಾಡಿ, ವ್ರತ ಪೂಜೆ ಅದು ಇದು ಅಂದ್ಕೊಂಡು ನಾನ್ ವೆಜ್ಜೇ ಮಾಡಿರಲಿಲ್ಲ. ಸೊ ರೋಹಿತ್ ಕೈಮಾ ಬೇಕು ಅಂತ ಹೇಳ್ತಾ ಇದ್ದ, ಹಾಗಾಗಿ ಕೈಮಾ ಸಾಂಬಾರನ್ನ ಮಾಡಿದ್ದೆ. ಅದ್ರದ್ದೊಂದು ರೆಸಿಪಿನೂ ಕೂಡ ಶೇರ್ ಮಾಡಿದ್ದೀನಿ ನಿಮಗೆ, ಸಂಡೇ ಮಾಡಿದ್ದಂಥದ್ದು. ಎಲ್ಲ ಮಾಡಿ ಕ್ಲೀನ್ ಮಾಡಿಬಿಟ್ಟಿದ್ದೀನಿ ಮನೆಯೆಲ್ಲ. ಮತ್ತು ಹಬ್ಬದವರೆಗೂ ಏನು ಮಾಡೋದು ಬೇಡ, ಹಬ್ಬ ಮುಗಿಯೋವರೆಗೂ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ನಮ್ಮನೇಲಿ ರೋಹಿತ್ ಮನೆಯವರು ಸುಮ್ಮನಿರ್ಬೇಕಲ್ಲ, ಯಾವಾಗಲೂ ನಾನ್ ವೆಜ್ ನಾನ್ ವೆಜ್ ಅಂತ ಇರ್ತಾರೆ. ಸೊ ಈ ಬಿಸಿಲಲ್ಲಿ ತುಂಬ ನೀರು ಕುಡೀರಿ ಎಲ್ಲರೂ ಕೂಡ. ನಿಮಿಷ. ನಾವಂತೂ ಈ ಥರ ವಾಟರ್ ಕ್ಯಾನ್ನಲ್ಲಿ ನೀರು ಯಾವಾಗಲೂ ತುಂಬಿಸಿಟ್ಟಿರ್ತೀವಿ. ಹೋಗಿ ಬಂದ ಹೋಗಿ ಬಂದ ಕುಡಿತಾ ಇರೋದೇ ಕೆಲಸ ನೀರನ್ನ. ಇವಾಗ ಏನು ಹಣ್ಣು ತಿನ್ನೋದು ಅಂತ ಯೋಚನೆ ಮಾಡ್ತಿದ್ದೆ. ಚೇಪೆಕಾಯಿ ಬಂದಿದೆ. ಚೇಪೆಕಾಯಿ ಅಥವಾ ಸೀಬೆಕಾಯಿ, ಸೀಬೆ ಹಣ್ಣು ಸುಮಾರು ರೀತಿ ಕರೀತಾರೆ. ನಾವೆಲ್ಲ ಸೀಬೆ ಹಣ್ಣು ಅಂತೀವಿ. ಇದು ಎಲ್ಲಿ ಅಂತಂದರೆ ಗಟ್ಟಿ ಲೇಔಟಲ್ಲಿ ನಮ್ಮ ಮಾವರ ಮನೆ ಹತ್ರ ಇದೆ. ಮನೆ ಮುಂದೆ ಹಾಕಿದ್ದಾರೆ. ಸೊ ನಿನ್ನೆ ನಮ್ಮ ಮಾವರಿಗೂ ಸ್ವಲ್ಪ ಸಾಂಬಾರು ಕೊಟ್ಟು ಕಳಿಸಿದ್ದೆ, ಮಟನ್ ಸಾಂಬಾರು. ಅವ್ರಿಗೆ ಕೈಮಾ ಅಂತ ಅಂದರೆ ತುಂಬ ಇಷ್ಟ ನಮ್ಮ ಮಾವರ್ಗೆ. ನಮ್ಮ ಅತ್ತೆ ಇದ್ದಾಗ ರುಚಿ ರುಚಿಯಾಗಿ ಎಲ್ಲನೂ ಮಾಡಿಕೊಡೋರು ಕೈಮಾ ಎಲ್ಲ. ಸೊ ನಮ್ಮ ರೀತಿ ಮಾಡ್ತಾರ ಹೇಗೋ ಗೊತ್ತಿಲ್ಲ, ನಮ್ಮನೇಲಿ ಮಾಡೋದು ಅಪರೂಪನೇ. ಸೊ ಹೇಗೋ ಮಾಡಿದ್ವಿ ಅಂತ ಹೇಳ್ಬಿಟ್ಟು ನಮ್ಮ ಮಾವಾರ್ಗೊಂದು ಸ್ವಲ್ಪ ಬಾಕ್ಸ್ಗೆ ಹಾಕಿ ಕೊಟ್ಟು ಕಳಿಸ್ದೆ. ಅವರು ಸೀಬೆ ಹಣ್ಣು ಕೊಟ್ಟು ಕಳಿಸಿದ್ರು. ಅಲ್ಲಿ ಮನೆ ಮುಂದೆ ಗಿಡಗಳಿದೆ. ಸೊ ಇದ್ರದ್ದೇ ಒಂದು ಸೊಸಿನ ಮಾಡಿ ಸುಮಾರು ಬ್ಲಾಗ್ಗಳಲ್ಲಿ ತೋರಿಸಿದ್ದೀನಿ. ಇದ್ರದ್ದೇ ಒಂದು ಸೊಸಿನ ಮಾಡಿ ಇವಾಗ ಒಂದು ಹಾಕಿದ್ದೀನಿ ಇಲ್ಲಿ ಮನೆ ಪಕ್ಕದಲ್ಲಿ. ಸ್ವಲ್ಪ ಇಲ್ಲೆಲ್ಲ ಮರ ಗಿಡ ನಮ್ಮ ಮನೆ ಹತ್ರ ಕಡಿಮೆ, ತುಂಬ ಬಿಸಿಲು. ಈಗ ಸ್ವಲ್ಪ ಉತ್ತಮ, ಅಕ್ಕಪಕ್ಕ ಒಂದೆರಡು ಮರಗಳಿದೆ. ನಾನಿವಾಗ ಸೀಬೆ ಗಿಡದ್ದು ಸೀಬೆ ಗಿಡನ ಹಾಕಿದ್ದೀನಿ. ಡೈಲಿ ನೀರು ಹಾಕ್ತಾ ಇರ್ತೀವಿ. ಈ ಹೂವು ಯಾಕೆ ಇಷ್ಟೊಂದು ಬಿಡುತ್ತೆ ಅಂತಂದರೆ, ನಮ್ಮ ಅಮ್ಮರ ಮನೆ ಹತ್ರನೂ ಇದೆ, ಇಷ್ಟೊಂದು ಹೂವು ಬಿಡಲ್ಲ ಅಂತ ನಮ್ಮಮ್ಮ ಹೇಳ್ತಾರೆ. ನಮ್ಮನೆ ಹತ್ರ ಯಾಕೆ ಇಷ್ಟೊಂದು ಹೂವು ಬಿಡುತ್ತಿದ್ರಲ್ಲಿ ಅಂದರೆ, ಈ ಸಿಂಟೆಕ್ಸ್ ನೀರಿದೆ ನೋಡಿ ಮೇಲೆ, ಸಿಂಟೆಕ್ಸ್ ಇಟ್ಟಿದ್ದೀವಲ್ಲ, ಅದ್ರದ್ದು ನೀರು ಬಿದ್ದಾಗ ತುಂಬಿ ಬೀಳುತ್ತಲ್ಲ, ನೀರನ್ನ ವೇಸ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನೇನು ಮಾಡಿದ್ದೀನಿ, ಒಂದು ಪೈಪ್ನ ತರಿಸಿ ಈ ಕಣಿಗೆಲೆ ಗಿಡ ಬುಡಕ್ಕೆ ಹೋಗೋ ಥರ ಮಾಡಿದ್ದೀನಿ. ಅದು ಯಾವಾಗಲೂ ಏನಾಗ್ತಾ ಇರುತ್ತೆ ಅಂದರೆ, ನಾವು ಮೋಟ್ರ್ ಆನ್ ಮಾಡಿದಾಗೆಲ್ಲ ಡೇ ಬೈ ಡೇ ನಾವು ಮೋಟ್ರನ್ನ ಆನ್ ಮಾಡ್ತಾ ಇರ್ತೀವಲ್ವ, ಆವಾಗ ನೀರೆಲ್ಲ ವೇಸ್ಟ್ ಆಗಲ್ಲ, ಎಲ್ಲನೂ ಕೂಡ ಅದ್ರ ಬುಡಕ್ಕೆ ಹೋಗಿರುತ್ತೆ, ತಂಪಾಗಿರುತ್ತೆ ನೋಡಿ. ಹಾಗಾಗಿ ಇಷ್ಟೊಂದು ಹೂವು ಬಿಡ್ತಾ ಇರೋದು ಯಾವಾಗಲೂ. ಎಷ್ಟು ಬಿಸಿಲಿದೆಯೋ ಅಷ್ಟೇ ಗಾಳಿ, ಸಿಕ್ಕಾಪಟ್ಟೆ ಗಾಳಿ ಇದೆ. ಸಾಂಬಾರು ಇವತ್ತು ಮಜ್ಜಿಗೆ ಸಾಂಬಾರು ಮಾಡಿದ್ದೀನಿ. ನಿನ್ನೆ ಮೊನ್ನೆ ಎಲ್ಲ ಏನಂತ ಬ್ಲಾಗ್ಗಳನ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಬ್ಲಾಗ್ಸ್ನ ತೊಗೊಳಕ್ಕಾಗಲಿಲ್ಲ. ಸಾರಿ ಸ್ನೇಹಿತರೆ, ನೀವೆಲ್ಲರೂ ವೆಯ್ಟ್ ಮಾಡ್ತಿರ್ತೀರ ಅಂತ ಗೊತ್ತು. ಸೊ ನನಗೂ ಹಬ್ಬದ ಕೆಲಸ ಅದು ಇದು ಇದ್ದೇ ಇರುತ್ತಲ್ವ.
ಚಿಕ್ಕ ಪಾಪು ಬೇರೆ ಇದ್ದಾನೆ, ಅವನ್ನ ನೋಡಿಕೊಂಡು ಮನೆ ಕೆಲಸ ಎಲ್ಲ ಮಾಡಿಕೊಂಡು ವೀಡಿಯೋ ಮಾಡಿಕೊಂಡು ಎಡಿಟಿಂಗ್ ಮಾಡೋದೇ ಒಂದಷ್ಟು ಕೆಲಸ. ಯಾಕೆಂದರೆ ಬ್ಲಾಗ್ಸ್ ಮಾಡೋರಿಗೆ ಗೊತ್ತಿರುತ್ತೆ ಎಡಿಟಿಂಗ್ ಕೆಲಸ ಎಷ್ಟೊಂದಿರುತ್ತೆ ಅಂತ. ಸೊ ವೀಡಿಯೋಗಳ್ನ ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಮತ್ತು ಚಾನಲ್ಗೆ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಇನ್ನೂ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಸೊ ಇವತ್ತು ಬಂದು ಸೋಮವಾರ, ಕೆಲಸ ಜಾಸ್ತಿ. ತಿಂಡಿ ಎಲ್ಲ ಆಯಿತು. ಇವತ್ತು ಮಸಾಲೆ ದೋಸೆ ಮತ್ತು ಆಲೂಗಡ್ಡೆ ಪಲ್ಯ, ಚಟ್ನಿ ಇದೆಲ್ಲ ಮಾಡಿದ್ದೆ. ಯಾಕೆಂದರೆ ಸುಜಿತ್ಗೆ ಟೈಮ್ ಟೇಬಲ್ ಇರುತ್ತೆ, ಡೈಲಿ ಫುಡ್ ಚಾರ್ಟ್ ಕೊಟ್ಟಿರ್ತಾರೆ, ಏನೇನು ತಿಂಡಿ ಹಾಕಬೇಕು ಅಂತ. ಸೊ ಇವತ್ತು ಫುಡ್ ಚಾರ್ಟ್ ಪ್ರಕಾರ ದೋಸೆ ಹಾಕಬೇಕು, ಹಾಗಾಗಿ ದೋಸೆ ಹಾಕಿದ್ದೀನಿ. ಯಾಕೋ ಗೊತ್ತಿಲ್ಲ, ಬೆಳಗ್ಗೆಯಿಂದ ಸಖತ್ತು ಒಂಥರ ಮೈಕೈ ನೋವು ಅನ್ನೋ ಥರ ಆಗ್ತಿದೆ. ಸೊ ಕಿಚನ್ನು ಕೌಂಟರ್ ಟಾಪ್ ಮಾತ್ರ ಕ್ಲೀನಾಗಿದೆ, ಪಾತ್ರೆ ಕ್ಲೀನ್ ಆಯಿತು. ಇನ್ನೊಂದು ನೆಲ ಒರೆಸ್ಬೇಕು. ಇನ್ನೊಂದು ಏನು ಪ್ರಾಬ್ಲಮ್ಮು ಅಂದರೆ ಟ್ರೈಪ್ಯಾಡ್ ಮುರಿದೋಗಿದೆ. ಸೊ ಇದು ಯಾವುದೋ ಒಂದು ಇಟ್ಕೊಂಡು ಮಾಡ್ತಾಯಿದ್ದೀನಿ ವೀಡಿಯೋನ. ಫೋನ್ ಏನಾದರೂ ಕೆಳಗೆ ಬಿದ್ದುಬಿಟ್ರೆ ಅಂತ ಭಯ. ಸೊ ಸುಮಾರು ಸಲ ನಾನು ಏನು ಮಾಡಿದ್ದೀನಿ ಅಂದರೆ ಫೋನ್ ಕೆಳಗೆ ಬೀಳಿಸಿ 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 4ರಿಂದ 5 ಸಲ ಡಿಸ್ಪ್ಲೇ ಹಾಕ್ಸಿದ್ದೀನಿ. ಸೊ ಆ ಫೋನ್ ಫೈನಲಾಗಿ ಹೋಯಿತು. ಇದು ರೆಕಾರ್ಡ್ ಮಾಡ್ತಾ ಇರೋಂಥದ್ದು ಹೊಸ ಫೋನು. ಸೊ ಅದಕ್ಕೆ ಭಯ. ಇದು ಟ್ರೈಪ್ಯಾಡ್ ತುಂಬ ಅಷ್ಟೊಂದೇನು ಗಟ್ಟಿ ಇಲ್ಲ, ಸುಮ್ಮನೆ ಜಸ್ಟ್ ಹಿಂಗೆ ನಿಲ್ಸಿದ್ದೀನಿ ಅಷ್ಟೇ. ಹಂಗಾಗಿ ಅಷ್ಟೊಂದು ಬ್ಲಾಗ್ನ ಮಾಡೋಕ್ಕೆ ಹೋಗ್ತಾ ಇಲ್ಲ. ಸೊ ಯಾಕೋ ಗೊತ್ತಿಲ್ಲ, ತುಂಬ ಮೈಕೈ ಎಲ್ಲ ನೋವಾಗ್ತಾ ಇದೆ. ಇನ್ನೂ ಸ್ನಾನ ಆಗಿಲ್ಲ, ಕಿಚನ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ನಾನ ಮಾಡಿ ದೇವ್ರ ದೀಪ ಹಚ್ಚಬೇಕು. ಮನೆಯವ್ರು ಕೂಡ ಹೆಲ್ಪ್ ಮಾಡ್ತಾ ಇದ್ದಾರೆ ನೋಡಿ. ಸ್ನೇಹಿತರೆ, ಈ ಹಬ್ಬ ಹರಿದಿನ ಇವೆಲ್ಲ ಬಂದ್ಬಿಟ್ರಂತೂ ಇರುವಾರ ಎವ್ವಿ ಕೆಲಸ ಅಂತಲೇ ಹೇಳ್ಬೋದು. ಸೊ ಒಂದೊಂದು ಸಲ ಏನಾಗ್ತಾ ಇರುತ್ತೆ ಅಂದರೆ, ಕೆಲಸನ ನೆನೆಸ್ಕೊತಾ ಇದ್ದರೆ, ನೆನ್ಪು ಮಾಡ್ಕೊತಾ ಇದ್ದರೆ ತಲೆ ಗಿರ್ರಂತ ಇರುತ್ತೆ, ಅಷ್ಟು ಕೆಲಸ ಇರುತ್ತೆ. ಸೊ ಕಿಚನೆಲ್ಲ ಕ್ಲೀನ್ ಮಾಡ್ಕೊಬೇಕು. ಆಲ್ಮೋಸ್ಟು ಕೌಂಟ್ರ್ ಟಾಪ್ ಎಲ್ಲನೂ ಕೂಡ ಕ್ಲೀನ್ ಆಗಿದೆ. ಇವಾಗ ಫ್ಲೋರಿಂಗ್ ಒಂದು ಒರೆಸ್ಕೋಬೇಕು. ಸೊ ಕಡ್ಡೀಲಿ ಏಂತಕ್ಕೆ ಒರೆಸಲ್ಲ ಫ್ಲೋರಿಂಗು ಅಂತಂದರೆ, ಈ ಕಿಚನಲ್ಲಿ ಅಡುಗೆ ಮಾಡಬೇಕಾದ್ರೆ ಜಿಡ್ಡು ಎಲ್ಲನೂ ಇರುತ್ತೆ. ನನಗೆ ಹೇಳ್ಬೇಕಂತಂದರೆ ಮನೆ ಎಲ್ಲ ಕಡ್ಡೀಲಿ ಒರೆಸೋದೇ ನನಗೆ ಮೇಯ್ನಾಗಿ ಇಷ್ಟ ಆಗಲ್ಲ. ಸೊ ಟೈಮ್ ಸಿಕ್ಕಿದಾಗೆಲ್ಲ ಈ ಥರ ಕೈಯಲ್ಲಿ ಈ ಥರ ಎಲ್ಲ ಒರೆಸ್ಕೊಂಬರ್ತಾ ಇರ್ತೀನಿ. ಅದರಲ್ಲೂ ಈ ಕಿಚನ್ನೆಲ್ಲ ಕಡ್ಡೀಲಿ ಒರೆಸ್ಬೇಕು ಅಂದರೆ ದೇವರಾಣೆ ಇಷ್ಟ ಆಗಲ್ಲ ನನಗೆ. ಸೊ ಹಂಗಾಗಿ ಏನು ಮಾಡ್ತೀನಿ, ಕಿಚನ್ ಮಾತ್ರ ನಾನು ಎಲ್ಲ ಕೈಯಲ್ಲಿ ಬಕೆಟಲ್ಲಿ ನೀರು ತೊಗೊಂಡು ಸೊ ಬಗ್ಗಿ ಎಲ್ಲ ನೀಟಾಗಿ ಒರೆಸ್ಕೊಂಬರ್ತಿರ್ತೀವಿ. ಹೆಣ್ಮಕ್ಳಿಗೆ ಇದೊಂದು ಕೈಯಲ್ಲಿ ಒರೆಸೋದು ಏನು ಅಂತಂದರೆ, ಯಾರೆಲ್ಲ ವೆಯ್ಟ್ ಲಾಸ್ ಮಾಡೋರು ಪ್ಲ್ಯಾನ್ ಮಾಡ್ತಿರ್ತಾರೆ ಅವ್ರಿಗೆಲ್ಲ ಒಂದು ಎಕ್ಸಸೈಸ್ ಆದಂಗೆ ಆಗುತ್ತೆ. ಸೊ ಬನ್ನಿ, ಇವಾಗ ಬೆಳಗ್ಗೆ ಏನು ತಿಂಡಿ ಮಾಡಿದ್ದೆ ಅದರ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಸೊ ಆಲೂಗಡ್ಡೆ ಪಲ್ಯ ಎಲ್ಲರ ಮನೆಯಲ್ಲೂ ಮಾಡೇ ಮಾಡ್ತೀರ. ಸೊ ನಾನು ಹೇಗೆ ಮಾಡ್ಕೋತೀನಿ, ನಾನೊಂದು ಎರಡು ಟೈಪ್ ಮಾಡ್ತೀನಿ, ಯಾವ ರೀತಿಯಾಗಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಸೊ ಇವತ್ತು ಮಸಾಲೆ ದೋಸೆಗೆ ಮಾಡ್ಕೊತಾ ಇರುವಂಥದ್ದು ಆಲೂಗಡ್ಡೆ ಪಲ್ಯ ಬಂದು. ಸೊ ಒಂದು ಸ್ವಲ್ಪ ಎಣ್ಣೆ, ಒಂದು ತವ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸಾಸಿವೆ ಜೊತೆಗೆ ಜೀರಿಗೆನ ಹಾಕ್ಕೊಂಡು ಸಿಡ್ಸ್ಕೊತಾ ಇದ್ದೀನಿ. ನಂತರ ಒಂದೆರಡು ಸ್ಪೂನಷ್ಟು ಕಡಲೆಬೇಳೆನ ಸೇರಿಸ್ಕೊತಾ ಇದ್ದೀನಿ.
ಇವಾಗ ಕಡಲೆಬೇಳೆ ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ. ಆಲೂಗಡ್ಡೆನ ಆಲ್ರೆಡಿ ನಾನು ಬೇಯಿಸಿ ಸ್ಮ್ಯಾಶ್ ಮಾಡಿ ಒಂದು ಕಡೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಒಂದು ಕಡ್ಡಿಯಷ್ಟು ಕರಿಬೇವನ್ನ ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಖಾರಕ್ಕೆ ಎಷ್ಟು ಬೇಕು ಅಷ್ಟು ಹಸಿರು ಮೆಣಸಿನ್ಕಾಯಿ. ನಮ್ಮನೇಲಿ ಹೇಳ್ತಾನೆ ಇರ್ತೀನಿ, ನಮ್ಮನೆಗಳಲ್ಲಿ ಸ್ವಲ್ಪ ಖಾರ ಕಡಿಮೆ, ಹಾಗಾಗಿ ಒಂದು 4 ಹಸಿರು ಮೆಣಸಿನ್ಕಾಯಿನ ಸೀಳಿ ಹಾಕ್ಕೊಂಡಿದ್ದೀನಿ. ಸೊ ನಮ್ಮನೇಲಿ ಮಕ್ಕಳು ಎಲ್ಲರೂ ತಿನ್ನೋದ್ರಿಂದ ಸ್ವಲ್ಪ ಖಾರ ಕಡಿಮೆ. ಮಕ್ಕಳು ತಿಂದೇ ಇದ್ದರೂ ಕೂಡ ನಮ್ಮನೆಯಲ್ಲಿ ಸ್ವಲ್ಪ ಖಾರ ಕಡಿಮೆನೇ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡೋದು ಕಡಿಮೆನೇ. ಗ್ಯಾಸ್ಟ್ರಿಕ್ ಆಗುತ್ತೆ ಅನ್ನೋ ಕಾರಣಕ್ಕೆ ಸ್ವಲ್ಪ ಒಣಮೆಣಸಿನ್ಕಾಯಿ ಕೂಡ ನಾನು ಉಪಯೋಗಿಸ್ತಾ ಇರ್ತೀನಿ. ಈಗ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿನ ಹಾಕೋತಾ ಇದ್ದೀನಿ. ಇದು ಕೂಡ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು 3 ಗಡ್ಡೆ ಈರುಳ್ಳಿನ ತೊಗೊಂಡಿದ್ದೀನಿ. ಸೊ ಆಲೂಗಡ್ಡೆ ಪಲ್ಯಕ್ಕೆ ಏನು ಗೊತ್ತಾ ಸ್ನೇಹಿತರೆ, ನಾವು ಆಲೂಗಡ್ಡೆನ ಎಷ್ಟು ತೊಗೊಂಡಿರ್ತೀವೋ ಈರುಳ್ಳಿ ಪ್ರಮಾಣನೂ ಕೂಡ ಅಷ್ಟೇ ತೊಗೋಬೇಕು. ಇಲ್ಲ ಅಂದರೆ ಆಲೂಗಡ್ಡೆ ಪಲ್ಯ ಬಂದು ಅಷ್ಟೊಂದು ಟೇಸ್ಟ್ ಇರೋದಿಲ್ಲ. ಈರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಅದ್ರ ಟೇಸ್ಟು ಚೆನ್ನಾಗಿರುತ್ತೆ ಆಲೂಗಡ್ಡೆ ಪಲ್ಯನಲ್ಲಿ. ಸೊ ಇವಾಗ ಒಂದು ಅರ್ಧ ಸ್ಪೂನಷ್ಟು ಅರಿಶಿಣ, ಅದ್ರ ಜೊತೆಗೆ ರುಚಿಗೆ ಎಷ್ಟು ಬೇಕು ಉಪ್ಪನ್ನು ಈಗಲೇ ನಾನು ಈರುಳ್ಳಿ ಜೊತೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಹಸಿ ಶುಂಠಿನ ಕುಟ್ಟಿ ಅಥವಾ ಜಜ್ಜಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ತುರಿದು ಹಾಕ್ಕೊಂಡಿದ್ದೀನಿ, ಯಾಕೆಂದರೆ ಆಲೂಗಡ್ಡೆ ಪಲ್ಯಕ್ಕೆ ಸ್ವಲ್ಪ ಹಸಿ ಶುಂಠಿನ ತುರಿದು ಹಾಕೋದ್ರಿಂದ ಅದ್ರ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಆಲೂಗಡ್ಡೆ ಪಲ್ಯಕ್ಕೆ. ಹಾಗಾಗಿ ಒಂದು ಸ್ವಲ್ಪ ತುರಿದು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಇದೆಲ್ಲ ತುಂಬ ಚೆನ್ನಾಗಿ ಫ್ರೈ ಆಗಲಿ ಈರುಳ್ಳಿ ಎಲ್ಲನೂ ಕೂಡ. ಇದ್ರ ಜೊತೆಗೆ ಒಂದು ಸ್ವಲ್ಪ ಹಿಂಗನ್ನು ಸೇರಿಸ್ಕೊತಾ ಇದ್ದೀನಿ. ಸೊ ನಮ್ಮನೆಯಲ್ಲಿ ಅಮ್ಮ ಎಲ್ಲ ಮಾಡೋದು ಆಲೂಗಡ್ಡೆ ಪಲ್ಯ ಬೇರೆ ಥರ ಮಾಡ್ತಾರೆ, ಅವರು ಒಂದು ಸ್ವಲ್ಪ ತೆಂಗಿನಕಾಯಿ ತುರಿ ಹಾಕ್ತಾರೆ ಅದಕ್ಕೂ ಕೂಡ. ಸೊ ಅದು ಏನಾದರೂ ಬೇಕು ಅಂತಂದರೆ ಖಂಡಿತ ಶೇರ್ ಮಾಡ್ತೀನಿ. ಅಥವಾ ಮಸಾಲ ದೋಸಾನೋ ರೆಸಿಪಿ ಬೇಕು ಅಂದರೂ ಕೂಡ ಕಮೆಂಟ್ ಮಾಡಿ, ಬೇಕಿದ್ದರೆ ಅದನ್ನು ಕೂಡ ನೆಕ್ಸ್ಟ್ ಒಂದು ಬ್ಲಾಗ್ಗಳಲ್ಲಿ ಅಥವಾ ಮತ್ತೆ ನಾನು ಮಸಾಲ ದೋಸೆ ಮಾಡಿದಾಗ ಖಂಡಿತ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ಇವಾಗ ಸ್ಮ್ಯಾಶ್ ಮಾಡಿಟ್ಕೊಂಡಿರುವಂತಹ ಆಲೂಗಡ್ಡೆನ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆ ಎಲ್ಲವೂ ಕೂಡ ಅದಕ್ಕೆ ಹಿಡಿಯೋ ಥರ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಇದಕ್ಕೆ ಒಂದು ಸ್ವಲ್ಪ ನೀರನ್ನ ಹಾಕ್ಕೋತೀನಿ. ಅಂದರೆ ಆಲೂಗಡ್ಡೆ ಪಲ್ಯ ಬಂದು ಸ್ವಲ್ಪ ಸಾಫ್ಟಾಗಿರಬೇಕು, ತುಂಬ ಉದುದ್ರಾಗೆಲ್ಲ ಇರಬಾರ್ದು. ಸ್ವಲ್ಪ ನೀವು ನೋಡ್ತಾ ಇರ್ತೀರ ಹೊರಗಡೆ ಹೋಟೆಲ್ಗಳಲ್ಲೆಲ್ಲ ಆಲೂಗಡ್ಡೆ ಪಲ್ಯ ಬಂದರೂ ಸ್ವಲ್ಪ ನೀರು ನೀರಾಗೆ ಇರುತ್ತೆ ಅಥವಾ ಸಾಫ್ಟಾಗಿರುತ್ತೆ. ಸೊ ಆ ರೀತಿಯಾಗಿ ಬರಬೇಕು ಅಂತ ಅಂದರೆ ನೀವು ಆಲೂಗಡ್ಡೆ ಪಲ್ಯ ಮಾಡಬೇಕಾದ್ರೆ ಒಂದು ಸ್ವಲ್ಪ ನೀರು ಸೇರಿಸ್ಕೊಬೇಕು. ಎಷ್ಟು ಅಂತಂದರೆ ಒಂದು 4-5 ಸ್ಪೂನಷ್ಟು ನೀರನ್ನು ಸೇರಿಸ್ಕೊಂಡ್ರೆ ಅದೇ ರೀತಿಯಾಗಿ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಸೊ ನಾನು ಮತ್ತೆ ಏನು ಉಪ್ಪನ್ನು ನಾನು ಸೇರಿಸೋದಿಲ್ಲ, ಯಾಕೆಂದರೆ ಒಂದೇ ಸಲ ನಾನು ಉಪ್ಪನ್ನು ರುಚಿಗೆ ಎಷ್ಟು ಬೇಕಷ್ಟು ಸೇರಿಸ್ಕೊಂಡಿದ್ದೀನಿ. ನೋಡಿ, ಇವಾಗ ಒಂದು ಸ್ವಲ್ಪ ನೀರನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟ್ನಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸೇರಿಸ್ಕೊಂಡ್ಬಿಟ್ರೆ ಬಿಸಿ ಬಿಸಿಯಾದಂತಹ ಮಸಾಲ ದೋಸೆಗೆ ಬೇಕಾಗಿರುವಂತಹ ಆಲೂಗಡ್ಡೆ ಪಲ್ಯ ರೆಡಿಯಾಗುತ್ತೆ ಸ್ನೇಹಿತರೆ.
ಈಗ ಸ್ನೇಹಿತರೆ, ಆಲೂಗಡ್ಡೆ ಪಲ್ಯ ಹೇಗೆ ಮಾಡೋದು ಅಂತ ನೋಡಿಕೊಂಡ್ರಿ. ಸೊ ಮಸಾಲ ದೋಸೆಗೆ ಒಂದು ಕೆಂಪು ಚಟ್ನಿ ರೆಡಿ ಮಾಡ್ಕೋಬೇಕಲ್ವ, ಅದನ್ನು ಕೂಡ ಶೇರ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಯಾವುದೋ ಒಂದು ಬ್ಲಾಗಲ್ಲಿ ಶೇರ್ ಮಾಡಿದ್ದೀನಿ ಅಂತ ಅನಿಸುತ್ತೆ, ಇರಲಿ ಪರವಾಗಿಲ್ಲ, ಮತ್ತೆ ನಾನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ರಾತ್ರಿಯೇ ಒಂದು 10 ಬ್ಯಾಡಗೆ ಮೆಣಸಿನ್ಕಾಯಿನ ನೆನೆಸಿಟ್ಕೊಂಡಿದ್ದೀನಿ. ಸೊ ನೆನೆಸಿಡೋದು ಮರ್ತೋಯ್ತು ಅಂದರೂ ಪರವಾಗಿಲ್ಲ, ಹಾಗೆ ಬೇಕಾದರೂ ನೀವು ಗ್ರೈಂಡ್ ಮಾಡಿ ಮಾಡ್ಬೋದು, ತೊಂದರೆ ಇಲ್ಲ. ಸೊ ನೆನೆಸಿಟ್ರೆ ಪೇಸ್ಟು ತುಂಬ ಚೆನ್ನಾಗಿ ಬರುತ್ತೆ, ಹಾಗಾಗಿ ನೆನೆಸಿಟ್ಕೊಂಡಿದ್ದೀನಿ ನೈಟೆ. ಇವಾಗ ಮೆಣಸಿನ್ಕಾಯಿ ಜೊತೆಗೆ ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಸ್ಪೂನಷ್ಟು ಧನಿಯಾ, ಒಂದೇ ಒಂದು ಕಡ್ಡಿಯಷ್ಟು ಕರಿಬೇವು ಎಲೆ, ಇದ್ರ ಜೊತೆಗೆ ಸ್ವಲ್ಪ ಬೆಲ್ಲ, ಅದ್ರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಸೇರಿಸ್ಕೊತಾ ಇದ್ದೀನಿ. ಇವೆಲ್ಲವನ್ನು ಸೇರಿಸ್ಕೊಂಡು ರಾತ್ರಿ ನೆನೆಸಿಟ್ಟಿರೋಂಥ ನೀರು ಹಾಗೆ ಇಟ್ಕೊಂಡಿದ್ದೀನಿ ನಾನು, ಅಂದರೆ ಮೆಣಸಿನ್ಕಾಯಿ ನೆನೆಸಿರೋಂಥ ನೀರು ಹಾಗೆ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಹಾಕಿ ಫೈನಾಗಿ ಪೇಸ್ಟ್ ಮಾಡಿಕೊಂಡ್ರೆ ನಿಮಗೆ ಆರಾಮಾಗಿ ಕೆಂಪು ಚಟ್ನಿ, ಅಂದರೆ ಹೋಟೆಲ್ಗಳಲ್ಲಿ ಮಾಡ್ತಾರಲ್ಲ ಕೆಂಪು ಚಟ್ನಿ, ಅದು ರೆಡಿ ಆಗುತ್ತೆ. ಸೊ ಹೇಳಿದ್ನಲ್ಲ, ನಿಮಗೇನಾದರೂ ಟೈಮ್ ಇಲ್ಲ ಅಥವಾ ನೈಟು ಮರೆತು ಬಿಟ್ವಿ ಅಂತ ಅಂದರೆ ತೊಂದರೆ ಇಲ್ಲ, ನೀವು ಬೆಳಗ್ಗೆ ಹಾಗೇ ಫ್ರೈ ಮಾಡುವಂಥ ಅವಶ್ಯಕತೆ ಇಲ್ಲ. ಹಸಿ ಬ್ಯಾಡಗೆ ಮೆಣಸಿನ್ಕಾಯಿನೇ ಹಾಕ್ಕೊಂಡು ಸ್ವಲ್ಪ ಬಿಸಿ ನೀರು ಹಾಕ್ಕೊಂಡು ರುಬ್ಕೊಂಡ್ರೆ ಈ ಥರ ನಿಮಗೆ ಕೆಂಪು ಚಟ್ನಿ, ಮಸಾಲ ದೋಸೆಗೆ ಹಾಕುವಂಥ ಕೆಂಪು ಚಟ್ನಿ ರೆಡಿ ಆಗುತ್ತೆ ಸ್ನೇಹಿತರೆ. ಸೊ ಇವೆರಡು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಸೊ ಟ್ರೈ ಮಾಡಿ ಹೇಗೆ ಬಂತು, ಅಥವಾ ದೋಸಾ ರೆಸಿಪಿ ಬೇಕು ಅಂದರೆ ಅದಕ್ಕೂ ಕೂಡ ಕಮೆಂಟ್ ಮಾಡಿ, ಬೇಕಿದ್ದರೆ ತೋರಿಸ್ಕೊಡ್ತೀನಿ. ಹೇಗೆ ಬಂತು ಅಂತ ಟ್ರೈ ಮಾಡಿ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಸೊ ನಾಳೆ ಕಾಯಿ ಹೋಳಿಗೆದು ಹೂರ್ಣ ಪ್ರಿಪೇರ್ ಮಾಡಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಏನಾಗುತ್ತೆ ಅಂತ. ಹೋಳಿಗೆನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ದೇವರಾಯನ ದುರ್ಗ ಹಬ್ಬಕ್ಕೂ ಅಷ್ಟೇ, ನಮ್ಮ ಮನೇಲಿ ಸ್ನೇಹಿತರೆ ಬೇಳೆ ಹೋಳಿಗೆ ಅಷ್ಟೊಂದು ಇಷ್ಟಪಡಲ್ಲ, ರೇರು ನಾವು ಮಾಡೋದು ಬೇಳೆ ಹೋಳಿಗೆ, ಯುಗಾದಿಗೆ ಮಾಡ್ತೀವಿ ಅಷ್ಟೇ. ಈಗ 3 ಟೈಮು ಒಬ್ಬಟ್ಟು ಮಾಡ್ಬೇಕು ಇವಾಗ. ಫಸ್ಟು ಇವಾಗ ನೋಡಿ ಶಿವರಾತ್ರಿಗೂ ಒಬ್ಬಟ್ಟು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಒಂದು, ಅದಾದಮೇಲೆ ದೇವರಾಯನ ದುರ್ಗದ ಹಬ್ಬಕ್ಕೂ ಒಬ್ಬಟ್ಟನ್ನೇ ಮಾಡಬೇಕು, ಮತ್ತು ಇನ್ನು ಯುಗಾದಿಗೂ ಒಬ್ಬಟ್ಟೇ ಮಾಡಬೇಕು. ಒಬ್ಬಟ್ಟು ತಿಂದು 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 ಬೇಜಾರಾಗ್ಬಿಡುತ್ತೆ. ಈ ಕಾಯಿ ಹೋಳಿಗೆ ಆದರೆ ಏನು ಮಾಡ್ತಾರೆ ಅಂದರೆ, ಎಷ್ಟೇ ಕಾಯಿ ಹಾಕಿ ಮಾಡಿ 3 ದಿವ್ಸಕ್ಕೆ ಖಾಲಿ ಮಾಡಿಬಿಡ್ತಾರೆ ಎಷ್ಟು ಒಬ್ಬಟ್ಟು ಮಾಡಿದ್ರು. ಅದೇ ಬೇಳೆದೇನಾರು ಮಾಡಿದ್ರೆ ಎಂಟಾನ್ ಎಂಟು ದಿವಸ ಆದ್ರೂ ಅಲ್ಲೇ ಇರುತ್ತೆ. ಅದಕ್ಕೆ ನಾನು ಬೇಳೆ ಒಬ್ಬಟ್ಟನ್ನ ಅಷ್ಟೊಂದು ಮಾಡೋಕ್ಕೆ ಹೋಗಲ್ಲ.
ಈ ಹೂವು ಇನ್ನೊಂದು ಏನು ಬೇಜಾರು ಅಂದರೆ, ಇಷ್ಟೊಂದು ಕಷ್ಟಪಟ್ಟು ಹೂವು ಕಟ್ಟಿರ್ತೀನ, ಒಂದು ಅರ್ಧ ಗಂಟೆಗೆಲ್ಲ ಬಾಡೋಗುತ್ತೆ. ಅದಕ್ಕೆ ಹೂಗಳನ್ನ ನಾನು ಜಾಸ್ತಿ ಬಿಡ್ಸೋಕ್ಕೆ ಹೋಗಲ್ಲ, ಬೇಜಾರು ಇದು ಬಾಡೋಗುತ್ತೆ ಬೇಗ ಅಂತ. ಆದರೂ ಹೂವು ಎಲ್ಲ ನೆಲದ ಮೇಲೆ ಸುರಿತಾ ಇರುತ್ತೆ. ಇನ್ನೊಂದೇನು ಅಂತಂದರೆ, ನನಗೆ ಪಾರಿಜಾತ ಗಿಡ ಹಾಕಬೇಕು ಅಂತ ತುಂಬ ದಿನಗಳಿಂದ ಆಸೆ ಇದೆ. ಆದರೆ ಅದಕ್ಕೆ ಅದು ಹಾಕೋಕ್ಕೆ ಒಂದು ಒಳ್ಳೆ ಜಾಗ ಸಿಕ್ಕಿಲ್ಲ, ಹಾಗಾಗಿ ಸುಮ್ಮನಿದ್ದೀನಿ. ಅದು ಹೂವು ಮರ ಅಲ್ವಾ, ಅದು ಮರಕ್ಕೆ ಹತ್ತಿ ನಾವು ಬಿಡಿಸೋದಕ್ಕಾಗಲ್ಲ. ಒಂದು ಕೆಳಗಡೆ ಬಿದ್ದಿದ್ದನ್ನ ನಾವು ಎತ್ಕೋಬೇಕು ಹೂವನ್ನ ಪೂಜೆಗೆ ಅಂತ ಅಂದರೆ, ಒಂದು ನೀಟಾಗಿರೋ ಜಾಗದಲ್ಲಿ ಹಾಕಬೇಕು. ಎಲ್ಲೆಂದ್ರಲ್ಲಿ ಹಾಕಿ ಹೂವು ಬಿದ್ದಿರೋದನ್ನ ಎತ್ಕೊಂಬಂದು ನಾವು ದೇವರಿಗೆ ಮುಡ್ಸೋಕ್ಕಾಗಲ್ಲ. ಹಾಗಾಗಿ ನೋಡೋಣ, ಹೊಸ ಬಿಲ್ಡಿಂಗ್ ಆದಮೇಲೆ ಅಕ್ಕಪಕ್ಕ ಹಾಕೋದಕ್ಕೆ ಎಲ್ಲಾದರೂ ಜಾಗ ಸಿಗುತ್ತಾ? ಸೊ ನೆರಳು ಕೂಡ ಇರುತ್ತೆ, ಅದನ್ನು ಹಾಕಿದ್ರೆ ನೋಡೋಣ, ತೊಗೊಂಬಂದು ಹಾಕೋಣ ಅಂತ ಅಂತ ಇದ್ದೀನಿ. ನೋಡೋಣ ಹೇಗಾಗುತ್ತೆ ಅಂತ. ನೋಡ್ಬಿಟ್ಟು ಈ ಕಡೆ ನೋಡಿದ್ರೆ ಏನು ಕಾಣಿಸ್ತಾನೆ ಇಲ್ಲ, ಅಷ್ಟು ಬಿಸಿಲು. ಎಷ್ಟು ಮಾಡಲಿ ತಂಬಿಟ್ಟು? ಎಷ್ಟು ಮಾಡಲಿ ಹೇಳ್ರಿ? 1 ಕೆಜಿದು ಮಾಡ್ಲಾ, ಅರ್ಧ ಕೆಜಿದು ಮಾಡ್ಲಾ?
ಒಂದು ಕಾಲು ಕೆಜಿದು ಮಾಡು ಸಾಕು.
ನೀವು ತಿನ್ನಲ್ವಾ ಹಂಗಾದ್ರೆ? ಯಾಕೆ ಹೋದ ವರ್ಷ ಎಲ್ಲ ತಿಂದ್ರಿ?
ಈ ವರ್ಷ ತಿಂತೀವಿ.
ಏನೋ ಜ್ಞಾನ ಶುದ್ಧಕ್ಕಿದ್ದಂಗೆ ತಿಂತೀಯ. ಹಾಂ, ಹೋದ ವರ್ಷ ಎಲ್ಲ ತಿಂದ್ರಿ ಚೆನ್ನಾಗೈತೆ ಅಂತ, ಕಮ್ಮಿ ಮಾಡಿದಾಗ ತಿಂತಾ ಇರ್ತೀರಾ? ಒಂದು ಅರ್ಧ ಕೆಜಿದು ಮಾಡ್ಲಾ?
ಹ್ಞೂ.
ಬಿಡಿ ಹೋಗ್ಲಿ, ಒಂದು ಅರ್ಧ ಕೆಜಿದು ಮಾಡಿ. ನಮ್ಮ ಮನೆಯವ್ರಿಗೆ ತಂಬಿಟ್ಟು ಅಂದರೆ ಇಳಿಯಲ್ಲ ಅವ್ರಿಗೆ. ರವೆ ಉಂಡೆ ತಿಂತೀರ ಹೋಗ್ಲಿ? ಹಾಂ, ಏನು ತಿಂತೀರ ಹೇಳ್ರಿ?
ಏನು ಮೇಡಮ್, ಮುದ್ದೆ ಅನ್ನ ಸಾಕು.
ನೋಡಿ, ಅವ್ರು ರವೆ ಉಂಡೆನೂ ತಿನ್ನಲ್ವಂತೆ, ತಂಬಿಟ್ಟು ತಿನ್ನಲ್ವಂತೆ. ಅದಕ್ಕೆ ನಾನು ಈ ಸಲ ಏನು ಮಾಡ್ತಾಯಿಲ್ಲ, ಚಕ್ಲಿ, ರವೆ ಉಂಡೆ, ತಂಬಿಟ್ಟು ಏನು, ತಂಬಿಟ್ಟು ಒಂದು ಮಾಡ್ತಾಯಿದ್ದೀನಿ, ಚಕ್ಲಿ ಎಲ್ಲ ಏನು ಮಾಡ್ತಾಯಿಲ್ಲ. ಅವ್ರಿಗಿಷ್ಟ ಅಂತ ಕಾಯಿ ಹೋಳಿಗೆ ಮಾಡ್ಕೊಡ್ತೀನಿ ಅಷ್ಟೇ. ಕೇಳ್ತಾ ಇದ್ದೀನಿ, ಏನು ತಿಂತೀರಾ ಹೇಳಿ ಮಾಡ್ಕೊಡ್ತೀನಿ ಅಂತ. ಅವರು ಏನು ಹೇಳ್ತಾ ಇಲ್ಲ.
ನಮ್ಮ ಸುಜಿತಂಗೆ ಬಾಳೆ ಎಲೆ ಊಟ ಬೇಕಂತೆ. ಈಗೆಲ್ಲಾದರೂ ಬಾಳೆ ಎಲೆ ತಂದು ಒಬ್ಬಟ್ಟು ಮಾಡಿ ಸುಜಿತಂಗೆ ಊಟಕ್ಕೆ ಬಿಡಬೇಕು.
ಕೊಬ್ಬರಿನ ತುರಿತಾ ಇದ್ನ. ಅದಾದಮೇಲೆ ಟೈಮ್ ಆಯಿತು, 12:30 ಆಯಿತು. ಸೊ ಏನು ಗೊತ್ತಾ, ಏನೇ ಕೆಲಸ ಇದ್ದರೂ ಕೂಡ ಮಕ್ಕಳಿಗೆ ಮನೆಯವ್ರಿಗೆ ಟೈಮಿಗೆ ಕರೆಕ್ಟಾಗಿ ಊಟ ತಿಂಡಿ ಕೊಡಬೇಕು, ಅದು ನನ್ನ ಪಾಲಿಸಿ. ಸೊ 12:30 ಆಯಿತು. ಹಾಗಾಗಿ ಹೋಗಿ ಇವಾಗ ಅನ್ನಕ್ಕೂ ಸ್ವಲ್ಪ ಮುದ್ದೆ ಮಾಡಬೇಕಿತ್ತು. ನೋಡಿದ್ರೆ ರಾಗಿ ಹಿಟ್ಟು ನೋಡಿಕೊಂಡೇ ಇಲ್ಲ, ಎಲ್ಲ ಖಾಲಿ ಆಗಿಬಿಟ್ಟಿದೆ. ಸೊ ಹೋಗಲಿ ಪರವಾಗಿಲ್ಲ ಅಂತ ದೋಸೆ ಇಟ್ಟಿದೆ, ಅದೇ ಸಾಕು ನನಗೆ ಮಧ್ಯಾಹ್ನಕ್ಕೂ ಒಂದೆರಡು ಮಸಾಲ ದೋಸೆ ಹಾಕ್ಕೊಟ್ಬಿಡು ಅಂದರು. ಸೊ ಹಾಗಾಗಿ ಸರಿ ಅಂತ ಹೇಳ್ಬಿಟ್ಟು ಸ್ವಲ್ಪ ರೈಸ್ ಮಾಡಿ ಸಾಂಬಾರು, ಮಜ್ಜಿಗೆ ಸಾಂಬಾರು ಮಾಡಿದ್ದೀನಿ.
ಬಟ್ಟೆ ವಾಶ್ಗೆ ಹಾಕೋಕ್ಕಾಗಿಲ್ಲ, 1 ಗಂಟೆ ಆದರೂ ಇವತ್ತಿನ್ನೂ ಬಟ್ಟೆ ವಾಶ್ಗೆ ಹಾಕಿಲ್ಲ. ಹಂಗಾಗ್ತಿದೆ ಅಂದರೆ ಗೊತ್ತಿಲ್ಲ, ನಿದ್ದೆ ಯಾಕೋ ಕಂಟ್ರೋಲೇ ಮಾಡೋಕ್ಕಾಗ್ತಿಲ್ಲ. ಸುಜಿತ್ ಬಂದ್ರಂತೂ ಗ್ಯಾರಂಟಿ ಮಲಗ್ದಂಗೆ. ಅವ್ನಿಗೆ ಊಟ ಮಾಡಿಸಿ, ಅವ್ನು ಬಂದಿದ ತಕ್ಷಣ ಸುಜಿತ್ಗೆ ಏನೇನು ಅಂತ ಅಂದರೆ ಕೆಲಸ ಅಂತಂದರೆ, ಬಂದಿದ ತಕ್ಷಣ ಕೈಕಾಲು ಮುಖ ತೊಳಸ್ತೀನಿ, ಒಂದೊಂದು ಸಲ ಸ್ನಾನನೇ ಮಾಡಿಸ್ಬಿಡ್ತೀನಿ. ತುಂಬ ಬಿಸಿಲಲ್ಲಿ ಬಂದಿರ್ತಾನಲ್ಲ, ಸ್ನಾನ ಮಾಡಿಸಿ ಅವನಿಗೆ ಬಟ್ಟೆ ಹಾಕಿ ಅವನಿಗೆ ಊಟ ತಿನ್ನಿಸಿ ಮಲಗ್ಸೋದಿದೆ ನೋಡಿ, 2 ಅವರ್ ಟೈಮ್ ತೊಗೊತಾನೆ ನಿದ್ದೆ ಬರಿಸ್ಕೊಳ್ಳೋಕ್ಕೆ. ಇತ್ತೀಚೆಗೆ ಸುಜಿತ್ ಯಾಕೋ ಮಲಗ್ತಾನೇ ಇಲ್ಲ, ತುಂಬ ಹಠ ಮಾಡ್ತಾನೆ ಮಲಗೋಕ್ಕೆ. ಮಲಗಲಿಲ್ಲ ಅಂದರೆ ನಮ್ಗಿಲ್ಲಿ ಕೆಲಸ ಆಗಲ್ಲ ನೋಡಿ. ಮನೆಯೆಲ್ಲ ಇಷ್ಟು ನೀಟಾಗಿದೆಯಾ, ಸುಜಿತ್ ಬರ್ತಿದ್ದಂಗೆ ಎಲ್ಲ ಕಡೆ ತಿಪ್ಪೆ ಹಂಡಿ ಮನೆ ತುಂಬ. ಅವ್ರ ಪಪ್ಪಂಗೆ ಅದೇ ಅರ್ಧ ಪಿತ್ತ ನೆತ್ತಿಗೇರ್ತಾ ಇರುತ್ತೆ. ಯಾಕೆ ಅಂತಂದರೆ ಮನೆ ಕ್ಲೀನಾಗಿರ್ಬೇಕು ಯಾವಾಗ್ಲೂ. ಕೊಬ್ಬರಿ ತುರಿದಿದ್ದಾಯಿತು. ರಾಗಿ ಮುದ್ದೆ ಮಾಡೋಕ್ಕೆ ಇವತ್ತು ರಾಗಿ ಇಟ್ಟಿಲ್ಲ, ನೋಡ್ಕೊಂಡಿಲ್ಲ, ಮರ್ತುಬಿಟ್ಟಿದ್ದೀನಿ. ಸೊ ಇವತ್ತು ರಾಗಿ ಮುದ್ದೆ ಕ್ಯಾನ್ಸಲ್.
ಸ್ನೇಹಿತರೆ, ಇವತ್ತೇ ನಾನು ಶಿವರಾತ್ರಿಗೆ ತಂಬಿಟ್ಟು ಮಾಡೋದಕ್ಕೆ ಕಡಲೆ ಬೀಜ, ಯಾಕೆಂದರೆ ಕಿಚನೆಲ್ಲ ಕ್ಲೀನಾಗಿತ್ತಲ್ವ, ಕಡಲೆ ಬೀಜ ಎಲ್ಲ ಹುರಿದಿಟ್ಕೊಂಬಿಡೋಣ ಅಂತ ಸ್ಟವ್ ಎಲ್ಲ ಕ್ಲೀನ್ ಮಾಡಿದೆ. ಸೊ ಹಾಗಾಗಿ ಕಡಲೆ ಬೀಜ ಎಲ್ಲ ಹುರಿದು ಸಿಪ್ಪೆ ತೆಗೆದು ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಕೊಬ್ಬರಿ ಕೂಡ ತುರಿದು ಒಂದು ಬಾಕ್ಸ್ಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಇನ್ನೇನಿದ್ರು ನಾಳೆ ಪೂಜಾ ರೂಮ್ ಕ್ಲೀನ್ ಮಾಡಿಕೊಂಡು ತಂಬಿಟ್ಟೆಲ್ಲ ನಾನು ಒಂದು ದಿವಸ ಮುಂಚೆನೇ ಮಾಡಿಡ್ತೀನಿ. ಅಂದರೆ ಕಿಚನೆಲ್ಲ ಕ್ಲೀನ್ ಆದ ನಂತರ ಎಲ್ಲ ಮಾಡಿಟ್ಬಿಡ್ತೀನಿ. ಯಾಕೆಂದರೆ ಶಿವರಾತ್ರಿ ಹಬ್ಬದ ದಿವಸ ಆಗಲ್ಲ. ಸೊ ಹೋಳಿಗೆ ಕೂಡ ಪ್ರಿಪೇರ್ ಮಾಡ್ಕೊಬೇಕು. ನೋಡೋಣ ನಾಳೆ ಹೇಗೆ ಇರುತ್ತೆ ಸಿಚುವೇಶನ್ನು ನೋಡಿಕೊಂಡು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಬ್ಲಾಗ್ ಇಷ್ಟೇ ಸ್ನೇಹಿತರೆ. ಇವತ್ತಿನ ಬ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಬ್ಲಾಗ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ವೀಡಿಯೋಸ್ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ಮತ್ತು ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ ಎಲ್ರಿಗೂ.